ಸಿದ್ದರಾಮಯ್ಯನ್ಗೆ, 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 ಚಂಬುಕಟ್ಟಿ congress ಸರ್ಕಾರಕ್ಕೆ, ಚಂಬುಕಟ್ಟಿ congress ಸರ್ಕಾರಕ್ಕೆ, ಚಂಬುಕಟ್ಟಿ congress ಸರ್ಕಾರಕ್ಕೆ, ಸಿದ್ದರಾಮಯ್ಯನ್ಗೆ.
ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ congress ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಚೊಂಬು ಕೊಟ್ಟ ಸಿದ್ದರಾಮಯ್ಯನ್ಗೆ.
ಏನು ಬಜೆಟ್ ಅನ್ನು ಮನ್ನಣೆ ಮಾಡ್ತಾ ಇದ್ದಾರೆ. ಕಳೆದ ಬಜೆಟ್ನಲ್ಲಿ 39,000 ಕೋಟಿ ದಲಿತರ ಹಣಕ್ಕೆ ಕನ್ನ ಹಾಕಿದಂತ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ SC ST ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಅವ್ರನ್ನ ಮುಂಚೂಣಿಗೆ ತರ್ತೀರಿ ಅಂತೇಳಿ ಇವತ್ತು ಬೀದಿಗೆ ತಳ್ಳಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ನಂಬ್ಕೊಂಡಿದ್ದೀರಿ. 7ನೇ ತಾರೀಕು ಬಜೆಟ್ ಅಲ್ಲಿ ಮತ್ತೆ 14,800 ಕೋಟಿಯನ್ನ ನೀವು SCP TSP ಹಣದಿಂದ ಗ್ಯಾರಂಟಿಗಳು ಬಳಸೋದಕ್ಕೆ ನೀವು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವ್ರ ವಿರುದ್ಧವಾಗಿ ನಾವು ಅದನ್ನ ಕೈ ಬಿಡೋವರೆಗೂ ನಾವು ನಿರಂತರವಾಗಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ, ರಾಜ್ಯದ ಅಧ್ಯಕ್ಷರಾದಂಥ BY Vijendra ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಹಮ್ಮಿಕೊಳ್ತೇವೆ. ಈ congress ಸರ್ಕಾರದಲ್ಲಿರ್ತಕ್ಕಂಥ ಯಾರು SC ST ಶಾಸಕರಿದ್ದಾರೆ ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ಬಜೆಟ್ ಅಲ್ಲಿ ದಲಿತರ ಹಣ ದಲಿತರಿಗೆ ಹಕ್ಕು ಅಂತೇಳಿ, ನಮ್ಮ ಹಣ ನಮ್ಮ ಹಕ್ಕು ಅಂತೇಳಿ ನಾವು ಹೋರಾಟವನ್ನ ಎಲ್ಲಿ ಕಂಡಲ್ಲಿ ಅವ್ರು ಎಲ್ಲೆಲ್ಲಿ ಕಾಣಿಸ್ತಾರ ಅಲ್ಲಿ ನಾವು ಗೆರಾವ್ ಮಾಡೋದ್ರ ಮುಖಾಂತರ ನಾವು ಈ ಹೋರಾಟವನ್ನ ತೀವ್ರವಾಗಿ ನಾವು ಮಾಡ್ತೀರಿ, ಈ ಪ್ರತಿಭಟನೆಯನ್ನ ಮಾಡ್ತೀರಿ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಸಂಘಟನೆಗಳು, ನೀವು ಪ್ರತಿದಿನ ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಏನು ಹೇಳ್ಕೊಂಡು ಬಂದಿದ್ದೀರಿ ಮೊದ್ಲಿಂದನೂ, ಇವತ್ತು ಯಾರೋ ಬಿಸ್ಕೆಟ್ ಹಾಕಿದ್ರೆ ಅದಕ್ಕೆ ನೀವು ಆ ಬಿಸ್ಕೆಟ್ ಅನ್ನ ಎತ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ನಿಮ್ಮನ್ನ ಕರೆದಲ್ಲಿ ಅವಮಾನ ಮಾಡಿರ್ತಕ್ಕಂಥ ಒಂದು ಮೀಟಿಂಗ್ ಅಲ್ಲಿ ನಮ್ಗೆ ಗೊತ್ತು. ಇವತ್ತು ಯಾವ ರೀತಿ ನಿಮ್ದೇನೇ ನಾವು ಏನು ಬಂದು BJP coat ಹಾಕ್ರಿ ಅಂತ ನಿಮ್ಮನ್ನ ಕರೆಯಲ್ಲ. ಇವತ್ತು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಜನ ಬೀದಿಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲಾ ನಾಯಕರುಗಳು ನಿಮ್ಮ ನಿಮ್ಮ ಏನು ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಹೋರಾಟ ಮಾಡಿ ನಮ್ಮ ಹಣ ನಮ್ಮ ಹಕ್ಕು ಅಂತ ಹೇಳಿ ನೀವೆಲ್ಲ ಹೋರಾಟ ಮಾಡ್ಬೇಕಂತೇಳಿ ನಾನು ಅವ್ರನ್ನ, ನಮ್ಮ ಸಹೋದರನ ನನ್ನ ಪ್ರೀತಿಯಿಂದ ನಾನು ಅವ್ರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲ ಸಹೋದರರು, ಎಲ್ಲ ದಲಿತ ಸಂಘಟನೆ ಬಂಧುಗಳು ಬಂದು ನೀವು ಹೋರಾಟ ಮಾಡಿ ಈ ಹಣವನ್ನ SC ST ಜನಾಂಗದ ಡೆವಲಪ್ಮೆಂಟ್ಗೆ ಬಳಸೋದು ನಿಟ್ಟಿನಲ್ಲಿ ಈ ಬಜೆಟ್ ಅಲ್ಲಿ ನಮ್ಮ ಹಣ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಬಳಸಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.